ಪ್ರಾಸಿಕ್ಯೂಷನ್ ಫೈಟ್ ಮಧ್ಯೆ ಡಿಸಿಎಂ ಕನವರಿಕೆ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಮತ್ತೆ ಶುರುವಾಗಿದೆ ಡಿಸಿಎಂ ಪಾಲಿಟಿಕ್ಸ್. ಪರೋಕ್ಷವಾಗಿ ಡಿಸಿಎಂ ಆಸೆ ವ್ಯಕ್ತಪಡಿಸಿದ ಸಚಿವ ಸಚಿವ ಎಂಬಿ ಪಾಟೀಲ್ಗೆ ಡಿಸಿಎಂ ಆಗೋ ಆಸೆ ಇದೆ. ನನಗೆ ಆಸೆ ಇದೆ, ಆದ್ರೆ ದುರಾಸೆ ಇರಬಾರದು. ನನಗೂ ಆಸೆ ಇದೆ, ಹಾಗಂತ ದುರಾಸೆ ಇಲ್ಲ. ಕೆಪಿಸಿಸಿ ಅಧ್ಯಕ್ಷ ಆಗಬೇಕು, ಬೇರೆ ಬೇರೆ ಆಗಬೇಕು ಅಂತ ಆಸೆ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೂ mb patil ಕಣ್ಣು ಇಟ್ಟಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ಸಚಿವ mb patil ಮಾತು. ಸಚಿವ mb patil ಪ್ರಾಸಿಕ್ಯೂಷನ್ ಫೈಟ್ ಮಧ್ಯೆ ಡಿಸಿಎಂ ಕನಸು ಕಂಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಮತ್ತೆ ಶುರುವಾಗಿದೆ ಡಿಸಿಎಂ ಪಾಲಿಟಿಕ್ಸ್. ಪರೋಕ್ಷವಾಗಿ ನಾನು ಡಿಸಿಎಂ ಆಗೋ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವ ಎಂಬಿ ಪಾಟೀಲ್ಗೆ ಡಿಸಿಎಂ ಆಗುವ ಆಸೆ ಇದೆಯಂತೆ. ನನಗೆ ಆಸೆ ಇದೆ, ಆದ್ರೆ ದುರಾಸೆ ಇರಬಾರದು. ನನಗೂ ಆಸೆ ಇದೆ, ಹಾಗಂತ ದುರಾಸೆ ಇಲ್ಲ ಎಂದು ನುಡಿದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಆಗಬೇಕು, ಬೇರೆ ಬೇರೆ ಆಗಬೇಕು ಅಂತ ನನಗೂ ಆಸೆ ಇದೆ. mb patil ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದೆ ಸಚಿವ mb patil ಅವರ ಈ ಒಂದು ಮಾತು.
ಇರ್ಬೇಕು ಎಲ್ಲ, ಎಲ್ಲರಿಗೂ ಆಕ ಆಸೆ ಆಕಾಂಕ್ಷೆ ಇರ್ತದೆ, ಇರಬಾರ್ದು ಅಂತಿಲ್ಲ. ನಿಮಗೂ ಆಕಾಂಕ್ಷೆ ಇರ್ತದೆ, ನೀವು ಇದನ್ನು ಹೋಗಿ ನೆಕ್ಸ್ಟ್ ಲೆವೆಲ್ ನೀವು ಎಡಿಟರ್ ಆಗಬೇಕು, ಸೀನಿಯರ್ ಎಡಿಟರ್ ಆಗಬೇಕು, ಹಾಗೆ ಎಲ್ಲರಿಗೂ ಆಕಾಂಕ್ಷೆಗಳಿರ್ತವೆ.
ಎಲ್ಲರಿಗೂ ಇದೇ ಇರ್ತದೆ.
ತಪ್ಪೇನಿಲ್ಲ, ಆಸೆ ಇರಬೇಕು, ದುರಾಸೆ ಇರಬಾರ್ದು ಅಷ್ಟೇ.
ಸೇಮ್ ನಿಮ್ಮ ಥರನೇ ಸರ್ ಆಸೆ, ನಿಮ್ಮ ಥರನೇ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬೇಕು, ಸಿ ಎಂ ಆಗಬೇಕು.
ಆ ನಮಗೆ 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 ಆಸೆ ಇದೆ, ಇಲ್ಲ ಅಂತಲ್ಲ, ದುರಾಸೆ ಇಲ್ಲ.
ಅವಕಾಶ ಬರ್ಬೋದು ಸರ್.
ಆಸೆ ಮತ್ತು ದುರಾಸೆಗೆ ಭಾಳ ವ್ಯತ್ಯಾಸ ಇದೆ.
ಅಲ್ಲ, ಮುಂದೊಂದು ದಿನ ಅವಕಾಶ ಬರ್ಬೋದು ಸರ್.
ಬರ್ಬೋದು, ಯಾರ್ದಾಗಿನ ಬರ್ಲಿಕ್ಕಿಲ್ಲ ಅಂತ ಯಾರು ಮತ್ತು ರಾಜಕೀಯಕ್ಕೆ ಸುಮ್ಮನೆ ಇದೀವ ನಾವು, ಬರ್ಬೇಕಂದ್ರೆ ಎಲ್ಲರಿಗೂ ಎಲ್ಲರಿಗೂ ಆಸೆ ಇರ್ತದೆ.
ಯಾಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಸ್ವಲ್ಪ ನಿರೀಕ್ಷೆ ಬಿಟ್ಟಿದ್ದೀರಾ ಅನ್ಸುತ್ತೆ.
ಎವ್ರಿಬಡಿ. ಯಾರು ಹೇಳಿದ್ರು ನಮಗೆ? ನಾನು ಕೇಳೇ ಇಲ್ಲ ಅವರು, ನಾನೇ ಕೇಳಕ್ಕೆ ಹೋಗ್ಲಿ, ಕೇಳೋದು ನಾನು ಹೇಳಕ್ಕೆ ಹೋಗಲ್ಲ. ಕೇಳಿದ ಮೇಲೆ ಪ್ರಶ್ನೆ ಬರ್ತದೆ,
ಪ್ರಯತ್ನ ಪ್ರಯತ್ನ ಬೇಕು.
ಪ್ರಯತ್ನ ಮಾಡಿ ತಗೊಳ್ಳುವಂಥ ಪ್ರಶ್ನೆ ಬರೋದಲ್ಲ. ಅವ್ರು ಕೇಳಿದಾಗ ನೋಡೋಣಂತೆ. ಓಕೆ.